ಪೌರ ಕಾರ್ಮಿಕರಿಗೆ 12 ತಿಂಗಳ ವೇತನ ನೀಡಲು ಒತ್ತಾಯ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಮುದ್ಗಲ್ ಪಟ್ಟಣದ ಪುರಸಭೆಯ ಪೌರ ಕಾರ್ಮಿಕರಿಗೆ 12 ತಿಂಗಳು ವೇತನ ನೀಡಬೇಕು ಎಂದು ಪೌರ ಕಾರ್ಮಿಕರು ಅಧಿಕಾರಿಗಳಿಗೆ ಒತ್ತಾಯ ಮಾಡಿದರು. ಪೌರ ಕಾರ್ಮಿಕರಿಗೆ ಪುರಸಭೆ ಅಧಿಕಾರಿಗಳು 12 ತಿಂಗಳ ವೇತನ ನೀಡದ ಹಿನ್ನೆಲೆಯಲ್ಲಿ ಪ್ರತಿದಿನ ಜೀವನ ನಡೆಸಲು ತುಂಬಾ ಕಷ್ಟವಾಗಿದೆ. ಪ್ರತಿ ತಿಂಗಳು ವೇತನವಾಗದ ಕಾರಣ ಮಕ್ಕಳ ಶಾಲಾ ಶುಲ್ಕ, ಮನೆ ಬಾಡಿಗೆ ಕಟ್ಟಲು ಆಗುತ್ತಿಲ್ಲ. ಮನೆಯವರಿಗೆ ಉತ್ತಮವಾದ ಚಿಕಿತ್ಸೆ ಕೊಡಿಸಲು ಆಗುತ್ತಿಲ್ಲ. ವೇತನ ನೀಡಲು ಅನೇಕ ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಏನೂ ಪ್ರಯೋಜನವಾಗಿಲ್ಲ ಎಂದು ಪೌರ ಕಾರ್ಮಿಕರು ಆರೋಪಿಸಿದರು. ಈ ಕೂಡಲೇ ಪುರಸಭೆ ಪೌರ ಕಾರ್ಮಿಕರಿಗೆ 12 ತಿಂಗಳ ವೇತನ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯ ಮಾಡಿದರು.
ನಮಗೆ ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ಭಾಳ ಕಷ್ಟ ಆಗೈತಿ. ಮಕ್ಕಳಿಗೆ ಫೀಸ್ ಕಟ್ಟಬೇಕು. ಫೀಸ್ ಕಟ್ಟೋ ಸಲುವಾಗಿ PD ಸಾಬ್ರಿಗೆ ನನ್ನ ಮಗನ ಕರ್ಕೊಂಬಂದು ಭೇಟಿ ಮಾಡಿಸಿದ್ರು ಕೂಡ ಪೇಮೆಂಟ್ ಮಾಡಿಲ್ಲ. ಮೇಲಧಿಕಾರಿಗಳು ಇನ್ನಾದರೂ ನಮ್ಮ ಕಡೆ ಗಮನ ಹರಿಸಿ ನಮ್ಮ ವೇತನ ಪಾವತಿ ಮಾಡಬೇಕಂತ ಈ ಮೂಲಕ ಕೇಳಿಕೊಳ್ತೀವಿ.
ಚೀಫ್ ಆಫೀಸರ್ ಏನಂತಾರೆ ನಿಮ್ಮ ಪಗಾರ ಸಲಹೆ?
ನಮ್ಮ ಸಾಹೇಬರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವಾಗ ಕೇಳಿದ್ರು ಮಾಡ್ತಾರೆ. 2 ದಿವಸದಾಗ ಮಾಡ್ತೀವಿ, 2 ದಿವಸದಾಗ ಮಾಡ್ತೀವಿ.
ಆದ್ರೆ ಮಾಡಿಲ್ಲ.
ಈಗ 12ನೇ ತಿಂಗಳ ರನ್ನಿಂಗ್.
12ನೇ ತಿಂಗಳ ರನ್ನಿಂಗ್, 2 ದಿವಸದಾಗ ಮಾಡ್ತೀವಿ ಅಂತ ಹೇಳ್ತಾರೆ.
ಜಾಸ್ತಿ ಮಾತಾಡ್ತಾರೆ.
ಹ್ಞೂ.
ಸುಮಾರು 12 ತಿಂಗಳಿಂದ ನಮ್ಗೆ ಪೇಮೆಂಟ್ ಇರಾಗಿಲ್ಲ. ಹೋದ್ರೆ ಕೇಳಿದ್ರು ವಸೂಲಿ ಅಂತ ಹೇಳ್ತಾರ. ನಾವು ದಿನನಿತ್ಯ ಪೆಟ್ರೋಲ್ ಹಾಕ್ಸ್ಕೊಂಡು ಅದು ನಾವು ಹೆಂಗೆ ಕಷ್ಟಪಟ್ಟು ನಾವು ಹೆಂಗೆ ಹೋಗ್ತೀವಿ ನಮ್ಗೆ ಗೊತ್ತು. ಮನ್ಯಾಗ ಕೇಳಿ ಕೇಳಿ ಬೇಯ್ಸ್ಕೊಂಡು ರೊಕ್ಕ ಇಸ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ದಿನನಿತ್ಯ ರಾತ್ರಿ ಹಗಲು ಹೋಗಿ, ಮತ್ತು ಅದಲ್ದ ನಮ್ಮ ತಿಂಗಳ 22 ದಿನಕ್ಕೆ ನಮ್ಮ ತಲೆಸೀಮೆ ಅಂತ ನನ್ನ ಮಗ ಕಾಯಿಲೆ ಐತೆ. ತಿಂಗಳ ತಿಂಗಳ ನಿಮೆನ್ಸ್ ಬೆಂಗಳೂರು ಹೋಗ್ಬೇಕು. ಅಂಥದ್ರಾಗ ನಾವು ಇಷ್ಟೆಲ್ಲ ಕಷ್ಟ ಇದ್ದು ಇಷ್ಟು ರಾತ್ರಿ ಹಗಲು ದುಡಿದ್ರೂ ನಮ್ಗೆ ಪೇಮೆಂಟ್ ಕೇಳಕ್ಕೆ ಹೋದ್ರೆ ಏ ಮಾಡಮ್ ಮಾಡಮ್ ಅಂತ ಅಧಿಕಾರಿಗಳು ಹೇಳಕತ್ತಾರ. ಹಿಂಗಾದ್ರೆ ನಮ್ಮ ಜೀವನ ಹೆಂಗೆ ನಡ್ಸ್ಬೇಕನ್ನೋದು ನಮ್ಗೆ ಗೊತ್ತಾಗವಲ್ತು. ಇದಕ್ಕೆ ಮೇಲಧಿಕಾರಿಗಳಿಗೆ ತಿಳಿಸಿ ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ಇದರಿಂದ ನಿಮ್ಮ ಮಾಧ್ಯಮದಿಂದ ನಾವು ಮನವಿ ಮಾಡ್ಕೊಂತಂದು. ಇಷ್ಟ.